ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಬರುವ ಮಾಲಹಳ್ಳಿ ಗ್ರಾಮದಲ್ಲಿ ಶ್ರೀ ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಮಂದಿರ ಸಮಾರಂಭಕ್ಕೆ ಆಗಮಿಸಿದ ಶ್ರೀಶೈಲದ ಜಗದ್ಗುರುಗಳು ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದಾಸನಾಪುರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಬಸನಗೌಡ ಯಡಿಯಾಪುರ ಮತ್ತು ಸುರಪುರ ಹಾಗೂ ಹುಣಸಗಿ ರೆಡ್ಡಿ ಸಮಾಜದ ಅಧ್ಯಕ್ಷರಾದ ಬಾಬುಗೌಡ ಪಾಟೀಲ ಅಗತೀರ್ಥ ಮತ್ತು ಸ್ಥಳೀಯ ಪೂಜ್ಯರು ಮತ್ತು ರೆಡ್ಡಿ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಮಂದಿರ ಸಮಾರಂಭವನ್ನ ಉದ್ಘಾಟನೆ ಮಾಡಿದ್ರು.
ನಮ್ಮ ಗಡಿ ಭಾಗವನ್ನು ನಾವು ರಕ್ಷಣೆ ಮಾಡಿಕೊಂಡ್ರೆ ಸಾಲದು. ಬರುವ ದಿನಮಾನಗಳಲ್ಲಿ ಇಂತಹ ಹೇಯ ಕೃತ್ಯವನ್ನು ಮಾಡುವಂತಹ ಏನು ಉಗ್ರವಾದಿಗಳದಾರ, ಅವರು ಎಲ್ಲದಾರೋ ಅಲ್ಲೇ ಹೋಗಿ ಅವರ ಹುಟ್ಟಡಗಿಸುವಂತಹ ಕಾರ್ಯವನ್ನ ಸರ್ಕಾರ ಮಾಡಿದರೆ ಮತ್ತಿಂತಹ ಕಾರ್ಯಗಳು ಮರುಕಳಿಸದಂತೆ ಒಂದು ಎಚ್ಚರಿಕೆ ಕ್ರಮ ಆಗತ್ತೆ ಅನ್ನುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಈ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ mallamma ನ ಎಲ್ಲ ದೈವದವರಿಗೆ, ಸಮಿತಿಯ ಮುಖಂಡರಿಗೆ, ದಾನಿಗಳಿಗೆ, ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲ.
ಗೌಡ ಏ ಹೋಗಿ ಹೋಗ್ಯಾರ ನೋಡಿ, ಹೋಗ್ಯಾರ. ಸ್ವಲ್ಪ ಫಂಕ್ಷನ್ದಾಗೇನ ಹಚ್ತೀನಿ ನಾನು ನಿಮಗೆ. ಹಾಂ, ಹಚ್ತೀನಿ ಹಚ್ತೀನಿ, ಸ್ವಲ್ಪ ಫಂಕ್ಷನ್ದಾಗೇನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.